ವಾರ್ತೆಯ ಮುಖ್ಯಾಂಶಗಳು. ಭತ್ತ ಬಿತ್ತನೆಗೆ ಹೊಸ ವಿಧಾನ ಅಳವಡಿಸಿದ SIRSI ತಾಲೂಕಿನ ದನಗನಹಳ್ಳಿ ರೈತರು. ಉತ್ತರ ಕನ್ನಡ ಜಿಲ್ಲೆಯ ಶ್ರೇಷ್ಠ ಚಮ್ಮಾರ ವಿಶ್ವನಾಥ್ ಇನ್ನಿಲ್ಲ. ಉದ್ಯಾನವನಗಳಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಉದ್ಯಾನವನಕ್ಕೆ ಕಸದ ತೊಟ್ಟಿ ಅಳವಡಿಸಿದ NAGARA SABHE. ಬಾವಿ ಕುಸಿದು ವರ್ಷ ಕಳೆದರೂ ದುರಸ್ತಿಪಡಿಸುವ ಗೋಜಿಗೆ ಹೋಗದ ಗ್ರಾಮಸ್ಥರ ಕೆಂಗಣ್ಣಿಗೆ ಗುರಿಯಾಗಿರುವ ಗುಡ್ನಾಪುರ ಪಂಚಾಯಿತಿ. ದೇವಿಕೆರೆ ಉದ್ಯಾನವನಕ್ಕೆ ಮನೆ ತ್ಯಾಜ್ಯ ತಂದು ಎಸೆಯುವ ಬುದ್ಧಿವಂತರು ದರಿದ್ರ ಜನಗಳು, ರಾಘು ಶೆಟ್ಟಿ. ಉಚಿತ ಹೊಲಿಗೆ ತರಬೇತಿ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಒಂದು ತಾಸಿನಲ್ಲಿ ಎಕರೆಗೂ ಹೆಚ್ಚು ವಿಸ್ತೀರ್ಣ ಬಿತ್ತನೆ ಮಾಡಿ ಸಮಯ ಉಳಿಸುವುದರ ಜೊತೆಗೆ ರೈತರಿಗೆ ಖರ್ಚು ಕೂಡ ಈ ಹೊಸ ವಿಧಾನದಿಂದ ಕಡಿಮೆಯಾಗಲಿದೆ. ದಿನಕ್ಕೆ 10 ಎಕರೆ ಬಿತ್ತನೆ ಮಾಡಬಹುದಾದ ಈ ಸಾಧನಕ್ಕೆ ಗಂಟೆಗೆ 1200 ರೂಪಾಯಿಗಳಲ್ಲಿ 1 ಎಕರೆ ಭತ್ತ ಬಿತ್ತನೆ ಮಾಡಬಹುದು. ಇದು ರೈತರಿಗೆ ಹೆಚ್ಚಿನ ಅನುಕೂಲ ಆಗಲಿದೆ. ದನಗನಹಳ್ಳಿ ಗ್ರಾಮವೊಂದರಲ್ಲಿ 10ಕ್ಕೂ ಹೆಚ್ಚಿನ ರೈತರು ಟ್ರ್ಯಾಕ್ಟರ್ಗಳಿಗೆ ಈ ಸಾಧನವನ್ನು ಅಳವಡಿಸಿಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9632707009. ಬಸವರಾಜ್, ದನಗನಹಳ್ಳಿ, ತಾಲೂಕು SIRSI. ಜೀವನದುದ್ದಕ್ಕೂ ಚರ್ಮಗಾರಿಯನ್ನೇ ವೃತ್ತಿಯನ್ನಾಗಿಸಿಕೊಂಡು ತಾನೊಬ್ಬ ಶ್ರೇಷ್ಠ ಚಮ್ಮಾರನೆನಿಸಿಕೊಂಡಿದ್ದ ಕಾಯಕ ಜೀವಿ ಶಿರಸಿಯ ವಿಶ್ವನಾಥ್ ಗುತ್ಯ ಜೋಗಳಕರ್ ಇವರು ಇಂದು ಬೆಳಿಗ್ಗೆ ನಿಧನರಾದರು. ಬಾಪೂಜಿ ನಗರದ ನಿವಾಸಿಯಾಗಿದ್ದ ಮೃತರು ಪತ್ನಿ, ಓರ್ವ ಪುತ್ರ, ಮೂವರು ಪುತ್ರಿಯರು ಮತ್ತು ಬಂಧು ಬಳಗದವರನ್ನು ಅಗಲಿದ್ದಾರೆ. ಚಮ್ಮಾರಿಕೆ ವೃತ್ತಿಯಲ್ಲಿ ಪಾದರಕ್ಷೆಯನ್ನು ಮಾಡುತ್ತಿದ್ದ ಅವರು ಇಂದಿನ ಮುಂದುವರೆದ ತಾಂತ್ರಿಕ ಯುಗದಲ್ಲಿಯೂ ಕೂಡ ತಾವೇ ಚರ್ಮವನ್ನು ತಂದು ಅದನ್ನು ಕುಣಿಯಲ್ಲಿ ಹದ ಮಾಡಿ ವಿವಿಧ ರೀತಿಯ ಪಾದರಕ್ಷೆಯನ್ನು ಮಾಡುವುದರಲ್ಲಿ ಹೆಸರು ಮಾಡಿದರು. ಹೀಗೆ ಚರ್ಮವನ್ನು ತಾವೇ ಹದ ಮಾಡಿ ಪಾದರಕ್ಷೆ ಮಾಡುವುದರಲ್ಲಿ ಇಡೀ ಜಿಲ್ಲೆಯಲ್ಲಿ ಇವರೊಬ್ಬರೇ ಆಗಿದ್ದರು. ಇವರ ಈ ಸೇವೆಯನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದೆ. ಮೃತರು ಮಾರಿಗುಡಿ ದೇವಸ್ಥಾನಕ್ಕೆ ತೆರಳುವ ರಸ್ತೆಯಲ್ಲಿರುವ ಕಾಮತ್ ಹೋಟೆಲ್ ಹತ್ತಿರ ಪಾದರಕ್ಷೆ ಅಂಗಡಿ ನಡೆಸುತ್ತಿದ್ದರು. ಇವರ ನಿಧನದಿಂದ ಪರಿಶಿಷ್ಟ ವರ್ಗದ ಬಾಂಧವರು ಓರ್ವ ಶ್ರೇಷ್ಠ ಚಮ್ಮಾರನನ್ನು ಕಳೆದುಕೊಂಡಂತಾಗಿದೆ.
SIRSI ನಗರದ ಉದ್ಯಾನವನಗಳಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ನಗರಸಭೆಯ 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ 15 ಕಸದ ತೊಟ್ಟಿಗಳನ್ನು ಖರೀದಿಸಲಾಗಿದ್ದು, ಅದರಲ್ಲಿ 8 ಕಸದ ತೊಟ್ಟಿಯನ್ನು ನಗರದ ಹೃದಯ ಭಾಗದಲ್ಲಿರುವ ದೇವಿಕೆರೆ ಉದ್ಯಾನವನದಲ್ಲಿ ಅಳವಡಿಸಲಾಗಿದೆ. ಉಳಿದ ಕಸದ ತೊಟ್ಟಿಯನ್ನು ಅವಶ್ಯ ಇರುವ ಉದ್ಯಾನವನದಲ್ಲಿ ಅಳವಡಿಸಲಾಗುವುದು. ಸಾರ್ವಜನಿಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ನಗರಸಭೆಯ ಅಧ್ಯಕ್ಷರಾದ ಶರ್ಮಿಳಾ ಮಾದನ್ಗಿರಿ ದೇವಿಕೆರೆ ಉದ್ಯಾನವನದಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ರಾಘು ಶೆಟ್ಟಿ, ಮಾಜಿ ಅಧ್ಯಕ್ಷ ಕುಮಾರ್ ಬೋರ್ಕರ್, ಸದಸ್ಯರುಗಳಾದ ಆನಂದ್ ಸಾಲೆ, ಗಣಪತಿ ನಾಯ್ಕ್, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್, ಕಂದಾಯ ಅಧಿಕಾರಿ RM ವೆರ್ಣೇಕರ್ ಇತರರು ಉಪಸ್ಥಿತರಿದ್ದರು.
ಹಾಕೋಬೇಕು. ಅಂದರೆ ಹಸಿ ಕಸ, ಒಣ ಕಸನ ಅದರಲ್ಲೇ ಹಾಕಿ ಕೆರೆ ಸ್ವಚ್ಛತೆಯನ್ನು ಕಾಪಾಡೋ ಜೊತೆಗೆ ತಮ್ಮ ಆರೋಗ್ಯ ಜೊತೆ ಕೆರೆ ಸ್ವಚ್ಛತೆ ಕಾಪಾಡೋದ್ರಿಂದ SIRSI ನಗರಸಭೆ ಜೊತೆಗೆ ತಾವು ಕೈ ಜೋಡಿಸಿದಾಗ ಆಗತ್ತೆ. ಈಗ ರವಿವಾರ ಹೊರತುಪಡಿಸಿ ಪ್ರತಿದಿನ ಮನೆಗೂ ಕಸದ ಗಾಡಿ ಬರ್ತಾ ಇದೆ. ಆದ್ದರಿಂದ ಆದಷ್ಟು ಕಸದ ಗಾಡಿಗೆ ಕಸಗಳನ್ನು ಹಾಕಿ SIRSI ನಗರ ಸುಂದರಗೊಳಿಸಿ ಸ್ವಚ್ಛಗೊಳಿಸುವಲ್ಲಿ ತಮ್ಮ ಪಾತ್ರನೂ ಇದೆ. ಸಾರ್ವಜನಿಕರು ನಗರಸಭೆ ಜೊತೆ ಕೈ ಜೋಡಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಗುಡ್ನಾಪುರ ಪಂಚಾಯಿತಿ ವ್ಯಾಪ್ತಿಯ ಕತ್ರಿಕೊಪ್ಪ ಗ್ರಾಮದ ಸಾರ್ವಜನಿಕ ಬಾವಿ ಕುಸಿದು ವರ್ಷ ಕಳೆದಿದೆ. ಬಾವಿ ಕುಸಿತದಿಂದ ಈ ಗ್ರಾಮದ 10ಕ್ಕೂ ಹೆಚ್ಚಿನ ಮನೆಯವರು ಕುಡಿಯುವ ನೀರಿನ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಬಾವಿ ಸರಿಪಡಿಸಲು ಪಂಚಾಯಿತಿ ಗಮನಕ್ಕೆ ತಂದರೂ ಗ್ರಾಮಸ್ಥರ ಮನವಿಗೆ ಪಂಚಾಯಿತಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕ್ಯಾರೆ ಮಾಡುತ್ತಿಲ್ಲ. ಬಾವಿ ಕಟ್ಟೆ ಕುಸಿದದ್ದರಿಂದ ಮಕ್ಕಳ ಪಾಲಿಗೆ ಯಮ ಕೋಪವಾಗುವ ಸಾಧ್ಯತೆ ಇದೆ. ಆದ್ದರಿಂದ ಕೂಡಲೇ ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ದುರಸ್ತಿಗೆ ಯೋಜನೆ ರೂಪಿಸಿ ಕಾಮಗಾರಿಗೆ ಚಾಲನೆ ನೀಡಬೇಕು. ಇಲ್ಲವಾದಲ್ಲಿ ಸಂಭವಿಸಬಹುದಾದ ಅನಾಹುತಕ್ಕೆ ಪಂಚಾಯಿತಿಯವರೇ ಜವಾಬ್ದಾರಿ ಹೊರಬೇಕು. ಕುಡಿಯುವ ನೀರಿನ ಬಾವಿಯಾಗಿದ್ದರಿಂದ ಆದ್ಯತೆಯ ಮೇಲೆ ಈ ಕೆಲಸ ಮಾಡಬೇಕು. ಇಲ್ಲವಾದಲ್ಲಿ ಪ್ರತಿಭಟನೆ ಬಿಸಿ ಅನುಭವಿಸಬೇಕೆಂದು ಆ ಗ್ರಾಮದ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಇದ್ದೇ ಮಾಡ್ತಾ ಇರ್ತಾರೆ. ಅದು ಬಿಟ್ಟರೆ ಮತ್ತೆ ಇಲ್ಲಿ ಬರಾಕ ಒಲ್ಲೆ ಅಂತಾರೆ ಅವ್ರು. ಬರ್ತಾರೆ, ಬರೀ ಟೇಪ್ ಹಿಡಿತಾರೆ, ಅಷ್ಟೇ ಹೋಗ್ತಾರೆ. ಬರ್ತಾರೋ, ಬರೀ ಟೇಪ್ ಕಟ್ತಾರೋ, ಟೇಪ್ ಊಟ ನಿಂತ ಟೇಪ್ ಕಟ್ತಾರೆ, ಹೋಗ್ತಾರೆ ಅಷ್ಟೇ.
ಅಧ್ಯಕ್ಷರಿಗೆ ಎಲ್ಲ.
ಅಷ್ಟು ಬಿಟ್ಟರೆ ಮತ್ತೇನಿಲ್ಲ ಇಲ್ಲಿ. ಒಂದು ವರ್ಷ ಆಯ್ತು, ನಾವು ನಮ್ಮ ಜವಾಬ್ದಾರಿ ಇಲ್ಲ.
SIRSI ದೇವಿಕೆರೆ ಉದ್ಯಾನವನಕ್ಕೆ ವಾಯು ವಿಹಾರಕ್ಕೆಂದು ಬರುವ ಕೆಲವು ಬುದ್ಧಿವಂತರು ಮನೆ ತ್ಯಾಜ್ಯವನ್ನು ತಂದು ದೇವಿಕೆರೆ ಉದ್ಯಾನವನದ ಕಸದ ತೊಟ್ಟಿಗೆ ತಂದು ಹಾಕಿ ಉದ್ಯಾನವನದ ಪರಿಸರಕ್ಕೆ ಧಕ್ಕೆ ತರುತ್ತಿದ್ದಾರೆ. ಅವಿದ್ಯಾವಂತರೇ ಕಸ ಎಸೆಯುವಾಗ ಒಮ್ಮೆ ವಿಚಾರ ಮಾಡುವ ಪರಿಸ್ಥಿತಿ ಬಂದಿರುವಾಗ ಈ ಬುದ್ಧಿವಂತರು ಮಾತ್ರ ಇಂತಹ ಹೊಲಸು ಕೆಲಸವನ್ನು ಮುಲಾಜಿಲ್ಲದೆ ಮಾಡುತ್ತಿದ್ದಾರೆ. ದಯವಿಟ್ಟು ಇಂತಹ ನೀಚ ಕೆಲಸವನ್ನು ಯಾರೂ ಮಾಡದೆ ಮನೆ ಕಸವನ್ನು ಮನೆ ಮನೆಗೆ ಬರುವ ನಗರಸಭೆಯ ಕಸದ ಗಾಡಿಗೆ ನೀಡಬೇಕೆಂದು ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ರಾಘು ಶೆಟ್ಟಿ ಮನವಿ ಮಾಡಿದ್ದಾರೆ.
ಅಧ್ಯಕ್ಷನಾಗಿ ಈ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ, ಇಲ್ಲಿ ವಾಯುವಿಹಾರಕ್ಕೆ ಬರೋರು ಕೆಲವರು ವಿದ್ಯಾವಂತರೇ ಮನೆ ಕಸ ಅಂತಂದು ಇಲ್ಲಿ ಕಸದ ಬುಟ್ಟಿಲಿ ಒಗಿತಾ ಇದ್ದಾರೆ. ಅವ್ರಿಗೆ ಯಾವ ರೀತಿ ಏನು ಹೇಳ್ಬೇಕಂತಾನೆ ಗೊತ್ತಲ್ಲ. ಅವಿದ್ಯಾವಂತರು ಕೂಡ ಒಂದು ಕಸನ ಈಗ ಎತ್ತಿ ಕಸದ ಬುಟ್ಟಿ ಹಾಕುವಂತ ನಮ್ಮಲ್ಲಿ ಶಿಷ್ಟಾಚಾರ ಬಂದಿದೆ ಈಗ ಮೋದಿಯವರಿಂದಾಗಿ.
ಈಗ ಆದರೂ ಕೂಡ ಮನೆ ಕಸ ಅಂತಂದು ಇಲ್ಲೆಲ್ಲ ಒಗೆದು ಇದು ಮಾಡ್ತಿದ್ದಾರೆ. ದಯವಿಟ್ಟು ಇದನ್ನು ಕೇಳಿದವ್ರು ತಿಳ್ಕೊಳ್ಳಿ. ನೀವು ಏನಾದರೂ ನಿಮಗೆ ಶಿಕ್ಷಣ ಅಂತ ಕೊಟ್ಟಿದ್ದಿದ್ರೆ ನೀವು ಒಂದು ಒಳ್ಳೆ ರೀತಿಯಿಂದ ಮಾಡಬೇಕು. ನಿಮ್ಮ ಕಸನ ನೀವು ದಿನಾಲೂ ನಮ್ಮ ನಗರಸಭೆ ಗಾಡಿ ಮನೆ ಮಾರ್ಲಿಕ್ಕೆ ಬರ್ತದೆ, ಅಂಥದ್ರಲ್ಲೂ ಇಲ್ಲಿ ತಂದು ಒಗಿತೀರ ಅಂದರೆ ನೀವು ಎಂಥ ದರಿದ್ರದವ್ರು ಇರಬೇಕು ಅನ್ನಿಸ್ತಾ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅದು ನೀನು ಯಾವತ್ತೂ ಮಾಡಬೇಡಿ. ಈ ಮೂಲಕ ನಿಮ್ಮ ಮೀಡಿಯಾ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಇಷ್ಟು.
ತಾಲೂಕಿನಿಂದ 32 ಕಿಲೋಮೀಟರ್ ದೂರದ ಕುಗ್ರಾಮ ಮಳೆಗಾಲದಲ್ಲಿ ದ್ವೀಪವಾಗಿ ಬದಲಾಗುವ ಕೆಳಾಸೆ ಕುದ್ರಗೋಡ ಭಾಗದ ಬಡ 30ಕ್ಕೂ ಹೆಚ್ಚಿನ ಯುವತಿಯರ ಮನವಿಯಂತೆ ಶಾಸಕರು ಸ್ವಂತ ಖರ್ಚಿನಿಂದ ಅವರ ಗ್ರಾಮದಲ್ಲಿಯೇ ಉಚಿತ ಹೊಲಿಗೆ ತರಬೇತಿ ಕೊಡಿಸಿ ಅವರ ಜೀವನಾಧಾರಕ್ಕೆ ದಾರಿ ಮಾಡಿಕೊಟ್ಟರು. ಮಂಗಳವಾರ ಗ್ರಾಮದ ದೇಗುಲ ಸಭಾಭವನದಲ್ಲಿ ನಡೆದ ಶಿಬಿರದ ಸಮಾರೋಪಕ್ಕೆ ಶಾಸಕ ಭೀಮಣ್ಣ ನಾಯ್ಕರು ಹೋದಾಗ ಗ್ರಾಮಸ್ಥರು, ಶಿಬಿರಾರ್ಥಿಗಳು ಗೌರವಿಸಿ ಶಾಲೆ ಹೈಸ್ಕೂಲಿಗೆ ಹೋಗುವ ಸಾಲ್ಕಣಿಯಿಂದ 9 ಕಿಲೋಮೀಟರ್ ದೂರದ ಈ ಕುಗ್ರಾಮಗಳಿಗೆ ಸಮರ್ಪಕ ರಸ್ತೆ, ದೊಡ್ಡ ಸೇತುವೆ, ನಿತ್ಯ ಬಸ್ ವ್ಯವಸ್ಥೆ, ಸಮರ್ಪಕ ವಿದ್ಯುತ್ ಸೇವೆ, ಕಾಯಂ ಶಿಕ್ಷಕರಿಗಾಗಿ ಮನವಿ ಮಾಡಿದರು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಈ ಕುಗ್ರಾಮದ ಸಂಕಷ್ಟದ ಅರಿವು ಇದೆ. ರಸ್ತೆಗಳ ದುರಸ್ತಿಗೆ ಕ್ರಮ ವಹಿಸಿ 2 ಗ್ರಾಮಗಳ ಸಮೀಪದವರೆಗೆ ಬಸ್ ಬರಲು ಕ್ರಮ ಆಗಲಿದೆ. ಕೆಳಾಸೆ ಕುದ್ರಗೋಡಕ್ಕೆ ಮುಂದಿನ 3 ವರ್ಷದಲ್ಲಿ ವ್ಯವಸ್ಥಿತ ರಸ್ತೆ ಮಾಡಿಸುತ್ತೇವೆ. ಬಾಂದಾರ ಅಗಲಗೊಳಿಸಿ ಸೇತುವೆ ಮಾಡಿಸಲಾಗುತ್ತದೆ. ಟೈಲರಿಂಗ್ ಕಲಿತ ನೀವು ಹಲಸು, ಬಾಳೆ, ಇತರ ಸ್ಥಳೀಯ ಆಹಾರ ವಸ್ತು ಬಳಸಿ ಚಿಪ್ಸ್, ಇತರ ಆಹಾರ ವಸ್ತು ತಯಾರಿಸಿ ಆರ್ಥಿಕ ಸಬಲತೆ ಕಾಣಲು ನಿಮಗೆ ಇಲ್ಲೇ ಉಚಿತವಾಗಿ ತರಬೇತಿ ವ್ಯವಸ್ಥೆ ಮಾಡಿಸುತ್ತೇವೆ. ಸಭಾಭವನದಲ್ಲಿಯೇ ತರಬೇತಿ ಕೇಂದ್ರ ನಿರಂತರವಾಗಿಸಲು 10 ಹೊಲಿಗೆ ಮಷಿನ್, 4 ಫ್ಯಾನ್, ಸೋಲಾರ್ ವ್ಯವಸ್ಥೆ ಸಹ ಮಾಡಿಸುತ್ತೇವೆ. ಶಾಲೆಗೆ ಶಿಕ್ಷಕರ ವ್ಯವಸ್ಥೆ ಮಾಡಿಸುತ್ತೇವೆ ಎಂದರು.